ನಮಸ್ಕಾರ ಸ್ನೇಹಿತರೆ, ನಮ್ಮ ಮೆಚ್ಚಿನ ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಬಹಳ ಜನರನ್ನು ಕಾಡುವ ಒಂದು ಪ್ರಶ್ನೆಗೆ ಉತ್ತರ ಕೊಡುವ ಪ್ರಯತ್ನ ಮಾಡುತ್ತಿದ್ದೇವೆ. ಮಾಸ್ಟರ್ಬೇಷನ್ ಹೆಚ್ಚು ಮಾಡಿದರೆ ಮದುವೆಯ ನಂತರ ಸಮಸ್ಯೆಯಾಗುತ್ತದಾ? ಇದು ತುಂಬಾ ಜನರು ಕೇಳುವ ಪ್ರಶ್ನೆ ಮತ್ತು ಇದಕ್ಕೆ ಸಂಬಂಧಿಸಿದ ಅನೇಕ ಮಿತ್ಗಳು, ಅಪ್ಪಿತಪ್ಪಿ ನಂಬಿದ ಸಂಗತಿಗಳು ಸಮಾಜದಲ್ಲಿ ಪ್ರಸಾರವಾಗಿವೆ. ನಾವು ವೈಜ್ಞಾನಿಕ ಮತ್ತು ಸೈಕೋಲಾಜಿಕಲ್ ದೃಷ್ಟಿಯಿಂದ ಈ ವಿಷಯವನ್ನು ವಿವರಿಸುತ್ತೇವೆ. ಮಾಸ್ಟರ್ಬೇಷನ್ ಎಂದರೇನು? ಮಾಸ್ಟರ್ಬೇಷನ್ ಎಂದರೆ ಲೈಂಗಿಕ ತೃಪ್ತಿಗಾಗಿ ಒಬ್ಬ ವ್ಯಕ್ತಿ ತಾನೇ ತನ್ನ ಪ್ರೈವೇಟ್ ಪಾರ್ಟ್ಸ್ ಅನ್ನು ಸ್ಪರ್ಶಿಸಿ ಲೈಂಗಿಕ ಆನಂದ ಪಡೆಯುವುದು. ಇದು ಪುರುಷರು ಮತ್ತು ಮಹಿಳೆಯರಿಬ್ಬರಿಗೂ ಸಹಜವಾದ ಪ್ರಕ್ರಿಯೆ. ಹೆಚ್ಚು ಮಾಸ್ಟರ್ಬೇಷನ್ ಮಾಡಿದರೆ ಸಮಸ್ಯೆಯೇ? ನಮ್ಮ ಸಮಾಜದಲ್ಲಿ ಮಾಸ್ಟರ್ಬೇಷನ್ ಬಗ್ಗೆ ಹಲವಾರು ತಪ್ಪು ನಂಬಿಕೆಗಳಿವೆ. ಉದಾಹರಣೆಗೆ, ಶಾರೀರಿಕ ಶಕ್ತಿ ಕುಂದುತ್ತದೆ, ಲೈಂಗಿಕ ಸಾಮರ್ಥ್ಯ ಕಡಿಮೆಯಾಗುತ್ತದೆ, ಮದುವೆಯ ನಂತರ ಸಂಪರ್ಕದಲ್ಲಿ ತೃಪ್ತಿ ಇರುವುದಿಲ್ಲ, ಇಂಧನದ ಕೊರತೆ, ವೀರ್ಯಕ್ಷೀಣ, ದೇಹ ಬಲಹೀನತೆ. ಆದರೆ ಈ ನಂಬಿಕೆಗಳು ವೈಜ್ಞಾನಿಕವಾಗಿ ಸತ್ಯವಲ್ಲ. ಡಾಕ್ಟರ್ಗಳ ಪ್ರಕಾರ ನಿಯಮಿತ ಮತ್ತು ಆರೋಗ್ಯಕರ ರೀತಿಯ ಮಾಸ್ಟರ್ಬೇಷನ್ ಲೈಂಗಿಕ ಆರೋಗ್ಯಕ್ಕೆ ಹಾನಿಕಾರಕವಲ್ಲ. ಇದು ನಮ್ಮ ಲೈಂಗಿಕ ಉತ್ಸುಕತೆಯನ್ನು ನಿಯಂತ್ರಿಸುವ ಮತ್ತು ಮಾನಸಿಕ ಒತ್ತಡ ಕಡಿಮೆ ಮಾಡುವ ವಿಧಾನವೂ ಆಗಬಹುದು. ಮದುವೆಯ ನಂತರ ಸಮಸ್ಯೆಯಾಗುತ್ತದಾ? ನೀವು ಮಿತಿಯಾಗಿ ಮತ್ತು ನಿಯಂತ್ರಣದಿಂದ ಮಾಸ್ಟರ್ಬೇಷನ್ ಮಾಡುತ್ತಿದ್ದರೆ ಮದುವೆಯ ನಂತರ ಯಾವುದೇ ದೊಡ್ಡ ಸಮಸ್ಯೆ ಉಂಟಾಗುವ ಸಾಧ್ಯತೆ ಇಲ್ಲ. ಆದರೆ ಅವಲಂಬನೆ ಅತಿಯಾಗಿ ಮಾಡುವುದು ಅಥವಾ ಅತಿಯಾದ ಪೋರ್ನ್ ವ್ಯಸನಕ್ಕೆ ಒಳಗಾದರೆ ಅದು ನಿಮ್ಮ ಲೈಂಗಿಕ ಜೀವನದ ಮೇಲೆ ಪ್ರತಿಕೂಲ ಪರಿಣಾಮ ಬೀರುತ್ತದೆ. ಪರಿಣಾಮಗಳು: ಅತಿಯಾದ ಮಾಸ್ಟರ್ಬೇಷನ್ ಸೆಕ್ಸ್ ಡ್ರೈವ್ ಕಡಿಮೆಯಾಗುವಂತಾಗಬಹುದು. ಪೋರ್ನ್ ಅತಿಯಾಗಿ ನೋಡಿದರೆ ನೈಸರ್ಗಿಕ ಲೈಂಗಿಕ ಕ್ರಿಯೆಯಲ್ಲಿ ಆಸಕ್ತಿ ಕಡಿಮೆಯಾಗಬಹುದು. ಮಾನಸಿಕ ಒತ್ತಡ, ದೈಹಿಕ ದೌರ್ಬಲ್ಯ, ಶ್ರದ್ಧಾ ಕೊರತೆ, ಗಿಲ್ಟ್ ಫೀಲಿಂಗ್ ಬರಬಹುದು. ಆರೋಗ್ಯಕರ ಲೈಂಗಿಕ ಜೀವನಕ್ಕೆ ಸಲಹೆಗಳು: ಮಾಸ್ಟರ್ಬೇಷನ್ ಮಾಡುವ ಫ್ರೀಕ್ವೆನ್ಸಿ ನಿಯಂತ್ರಿಸಿ. ಫಿಟ್ನೆಸ್, ಡಯಟ್ ಮತ್ತು ಯೋಗ ಮಾಡುವುದು. ಪೋರ್ನ್ ಅತಿಯಾಗಿ ನೋಡದಿರುವುದು. ಮದುವೆಯ ನಂತರ ಸಂಗಾತಿಯೊಂದಿಗೆ ನೈಜ ಲೈಂಗಿಕ ಸಂಬಂಧ ಬೆಳೆಸುವುದು. ಲೈಂಗಿಕ ಶಿಕ್ಷಣ ಪಡೆದು ಸರಿಯಾದ ಮಾಹಿತಿ ತಿಳಿದುಕೊಳ್ಳುವುದು. ನಿಮಗೆ ಈ ಮಾಹಿತಿ ಸಹಾಯಕರವೇ? ಈ ಬಗ್ಗೆ ನಿಮಗೇನು ಅನಿಸುತ್ತದೆ? ನಿಮ್ಮ ಅನುಭವ, ಪ್ರಶ್ನೆ ಅಥವಾ ಅಭಿಪ್ರಾಯಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಉಪಯುಕ್ತವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.